ಹೇಳು.
ಎಲ್ಲಾ ಕಾಪಿ ಮಾಡ್ತಾರೆ, ಎಲ್ಲಾ ಕಾಪಿ ಮಾಡ್ಕೊಂಡ್ ಕಾಪಿ ಮಾಡ್ಕೊಂಡ್ ನವರಂಗಿ ಆಟ ಆಡ್ಕೊಳ್ಳೋ. ಓ ನಮ್ದು ಇದು, ನಮ್ದು ಇದು, ನಮ್ದು ಎಲ್ಲಾ ಸೃಷ್ಟಿ ಮಾಡ್ತಿದ್ದೆ ದೊಡ್ಡ ಮನೆ.
रुको जरा, सबर करो.
ಅಂದ್ರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ, ಯಾಕಂದ್ರೆ ಕೆಲವ್ರು ಹೇಳಿದ್ರು.
ಎಲ್ಲಾ ಕಾಪಿ ಮಾಡ್ಕೊಂಡ್ ಕಾಪಿ ಮಾಡ್ಕೊಂಡ್ ನವರಂಗಿ ಆಟ ಆಡ್ಕೊಳ್ಳೋ. ಓ ನಮ್ದು ಇದು, ನಮ್ದು ಇದು, ನಮ್ದು ಎಲ್ಲಾ ಸೃಷ್ಟಿ ಮಾಡ್ತಿದ್ದೆ ದೊಡ್ಡ ಮನೆ.
ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ನಮ್ ತಂದೆ ಹೇಳ್ಕೊಟ್ಟಿದ್ದು ದೇಶ ಅಂದ್ರೆ ಇಂಡಿಯಾ, ರಾಜ್ಯ ಅಂದ್ರೆ ಕರ್ನಾಟಕ.
ತಡ್ರಿ ತಡ್ರಿ ತಡ್ರಿ.
ದೇಶ ಅಂತ ಬಂದಾಗ ಭಾರತ, ರಾಜ್ಯ ಅಂದ್ರೆ ಕರ್ನಾಟಕ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆನಾ ಸ್ವಾಮಿ?
ಇದಾದ್ಮೇಲೆ ಕೊನೆಯಲ್ಲಿ ಆ ಒಮ್ಮೊಂದೊಂದೇ ಒಂದು ವಾಯ್ಸ್ ಮೆಸೇಜ್ ನನಗ್ ಬರುತ್ತೆ ಸರ್. ಅದು ಅವಾಗ ಹೇಳಿದ್ದವಳು.
ನಮ್ಮನ್ನೇ ಫಾಲೋ ಮಾಡ್ಬೇಕೇ ಹೊರತು ನಾವ್ ಯಾರನ್ನು ಫಾಲೋ ಮಾಡಲ್ಲ. ಏನ್ ಗುರು, ಕರೆಕ್ಟಾ?
ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ನಾನ್ ಪಕ್ಕಾ ಲೋಕಲ್.
रुको जरा, सबर करो.
ನಾನೇನೇ ಇದ್ರು ಪಕ್ಕಾ ಲೋಕಲ್.
ನಿನ್ ಜನ್ಮಕ್ಕೆ ಹೋಗೋ.
ಓಕೆನಾ ಸ್ವಾಮಿ?
ತಡ್ರಿ ತಡ್ರಿ ತಡ್ರಿ.
ಅಣ್ಣವ್ರ ಕುಟುಂಬದ ಅಭಿಮಾನಿಗಳು ಚರಿತ್ರೆಗಳನ್ನ ಸೃಷ್ಟಿ ಮಾಡೋ ನನ್ನ ಮಕ್ಕಳು ನಾವೆಲ್ಲ. ನಮ್ ಚರಿತ್ರೆನ ಕಾಪಿ ಚಿಟ್ ಹೊಡ್ಕೊಂಡು ಅವ್ರು ಬದುಕ್ಬೇಕೇ ಹೊರತು ಅವ್ರ ಚರಿತ್ರೆ ನಾವು ಕಾಪಿ ಚಿಟ್ ಹೊಡೆಯಲ್ಲ. ಇವತ್ತು ನಮ್ಮನ್ನೇ ಫಾಲೋ ಅಪ್ ಮಾಡ್ತಾರ ಟೋಟಲ್ ಆಗಿ ಯಾರ್ಯಾರು ಎಲ್ಲಾರು ಅಣ್ಣವ್ರ ಕುಟುಂಬದ ಅಭಿಮಾನಿಗಳನ್ನೇ ಫಾಲೋ ಅಪ್ ಮಾಡ್ತಾರದೇ ಹೊರತು ನಾವ್ ಯಾರನ್ನೂ ಫಾಲೋ ಅಪ್ ಮಾಡ್ತಾರಲ್ಲ. ಬಾಸ್ ಅವತ್ತೇ ಹೇಳೋರೆ ಒಂದ್ ಮಾತು, ಫಾಲೋ ಎಂದು ಮಾಡಲ್ಲ, ನಮ್ದೇ ದಾರಿ ನಮ್ದೇ ಇದು ಅಂತ ಬಾಸ್ ಯುವರತ್ನದಲ್ಲಿ ಹೇಳೋರೆ. ಅದೇ ತರ ನಾವು ಬದುಕೋದು.
रुको जरा, सबर करो.
ತಡ್ರಿ ತಡ್ರಿ ತಡ್ರಿ.
ಓಕೆನಾ ಸ್ವಾಮಿ?
ಈಗ ಜೂನಿಯರ್ ಯಾರು ಸೀನಿಯರ್ ಯಾರು ಅಂತ ನೀವು ಸ್ವಲ್ಪ ಹೇಳ್ಬೇಕೀಗ.
ತಡ್ರಿ ತಡ್ರಿ ತಡ್ರಿ. ಸರ್, ಅದು ಅವಾಗ ಹೇಳಿದ್ದವಳು.
ನಮ್ಮನ್ನೇ ಫಾಲೋ ಮಾಡ್ಬೇಕೇ ಹೊರತು ನಾವ್ ಯಾರನ್ನು ಫಾಲೋ ಮಾಡಲ್ಲ. ಏನ್ ಗುರು, ಕರೆಕ್ಟಾ?
ಯಾವುದೇ ಸ್ಟೆಂಟ್ ಆಗ್ಲಿ ಒರಿಜಿನಲ್, ಯಾವುದೇ ಇದಾಗ್ಲಿ ಒರಿಜಿನಲ್. ನಮ್ ಭಾಸ್ಕರ್ ಯಾವನಾರು ಮಾಡಕ್ಕಾಗಲಿ? ಸ್ಯಾಂಡಲ್ವುಡ್ ಮೈಕಲ್ ಜಾಕ್ಸನ್ ಯಾರ್ರಿ?
ಏನ್ ಗಾಚಾರಕ್ಕಾದಾಯ್ತೋ ಏನೋ.
ಹೇಳು.
ಏನ್ ಹೇಳಣ್ಣ?
ಯಾವುದೇ ಸ್ಟೆಂಟ್ ಆಗ್ಲಿ ಒರಿಜಿನಲ್, ಯಾವುದೇ ಇದಾಗ್ಲಿ ಒರಿಜಿನಲ್.
ತಡ್ರಿ ತಡ್ರಿ ತಡ್ರಿ.
ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆನಾ ಸ್ವಾಮಿ?
ನಿನ್ ಜನ್ಮಕ್ಕೆ ಹೋಗೋ.
ಇದೊಂದು ತಡ್ರಿ ತಡ್ರಿ ತಡ್ರಿ.
ಎಲ್ಲಾ ಕಾಪಿ ಮಾಡ್ಕೊಂಡ್ ಕಾಪಿ ಮಾಡ್ಕೊಂಡ್ ನವರಂಗಿ ಆಟ ಆಡ್ಕೊಳ್ಳೋ. ಓ ನಮ್ದು ಇದು, ನಮ್ದು ಇದು, ನಮ್ದು ಎಲ್ಲಾ ಸೃಷ್ಟಿ ಮಾಡ್ತಿದ್ದೆ ದೊಡ್ಡ ಮನೆ.
ತಡ್ರಿ ತಡ್ರಿ ತಡ್ರಿ.
ನಮ್ಮನ್ನೇ ಫಾಲೋ ಮಾಡ್ಬೇಕೇ ಹೊರತು ನಾವ್ ಯಾರನ್ನು ಫಾಲೋ ಮಾಡಲ್ಲ. ಏನ್ ಗುರು, ಕರೆಕ್ಟಾ?
ನಿನ್ ಜನ್ಮಕ್ಕೆ ಹೋಗೋ.
ಯಜಮಾನ್ರೆ, ನೀವು ನೋಡ್ಬಿಟ್ರ?
ಎಲ್ಲಾ ಕಾಪಿ ಮಾಡ್ಕೊಂಡ್ ಕಾಪಿ ಮಾಡ್ಕೊಂಡ್ ನವರಂಗಿ ಆಟ.
ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಗೆ ಸ್ವಲ್ಪ ರೇಟಲ್ಲಿ ಲುಕ್ ಕೊಡು.
ರೈಟ್ಗಾ?
ಇವನ ಹತ್ರ ಬಾರಿ ವಿಚಾರ ಇದೆ ಕಣ್ರಿ ಇವನ ಹತ್ರ. ಸಾಹೇಬ್ರ ಕರ್ಕೊಂಡು ಹೋಗೋಣ. ನಮ್ಗೆ ಗೊತ್ತನಾ?
ಸರ್, ನನ್ ಮಾತು ಕೇಳಿ.
ಏ, ಸುಮ್ನೆ ಬರಕ್ ಹಾಕೊಂಡು ಗುದ್ದು ಬಿಡ್ತೀನಿ ಹಂಗೆ
ಸರ್, ಬಿಟ್ಬಿಡಿ ಸರ್, ನಂದೇನು ತಪ್ಪಿಲ್ಲ ಸರ್.
ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಿಸ್ಕೋತೀಯ? ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸುಮ್ನೆ ಅನ್ನಲ್ಲ ಸಾರ್, ದೊಡ್ಡ ಮನೆ ಮಕ್ಕಳು ಅಂತ.
ಭಯಾನ ವಿನಯಾನ?
ಭಯ ಎಲ್ಲ ಏನಿಲ್ಲ, ಒಂದ್ ಮರ್ಯಾದೆ ಅಷ್ಟೇ, ಒಂದ್ ಒಪ್ಪಂದ. ಸುಮ್ನೆ ರಿಸ್ಕ್ ಯಾಕೆ ಅಂತ ಅಷ್ಟೇ.
ಟ್ರೈಲರ್ ನೋಡಿ ಅರ್ಧ ಗಳು ಯಾವ ರೀತಿ ಕಕ್ಕ ಬಿಕ್ಕಿ ಆಗ್ತಾ ಅಂತ ಗೊತ್ತಾಗ್ತಾ ಇಲ್ಲ. ಏಟರ್ಸ್ ಗಳಿಗೆಲ್ಲ ನರಕ ಸುರಸ್ಕೊಳ್ಳುತ್ತೆ. ರಾಜವಂಶದ ಅಭಿಮಾನಿಗಳಿಗೆ ಭರ್ಜರಿ ಭರ್ಜರಿ ಹಬ್ಬದೂಟ. ದಯವಿಟ್ಟು ನಮ್ಗಂತೂ ರಾಜವಂಶದ ಅಭಿಮಾನಿಗಳ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.